ಯುವ ನಾಯಕ ಪ್ರತಾಪ್ ಸಿಂಹ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವಂತಹ ಈ ಭರ್ಜರಿ ರೋಡ್ ಶೋಗೆ ಇಂದು ಕಾಪು ಪೇಟೆ ಸಾಕ್ಷಿ ಆಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಆಪ್ಕಿ ಬಾರ್, ಆಪ್ಕಿ ಬಾರ್ 400 ಮೋದಿಜಿ, ಪ್ರಧಾನಮಂತ್ರಿ ಮೋದಿಜಿಯವರ ಕನಸಿನ ಅಬ್ಕಿ ಬಾರ್ 400 ಪಾರ್ ಅನ್ನು ನನಸು ಮಾಡುವುದಕ್ಕೆ ಸಜ್ಜಾಗಿ ಕಾಪು ಮಂಡಲದ ಯುವ ಮೋರ್ಚಾ ಹಾಗೂ ಮಹಿಳಾ ಮೋರ್ಚಾ ಜಂಟಿ ಆಯೋಜನೆಯ ಈ ಬೃಹತ್ ಈ ಕಾರ್ಯಕ್ರಮದ ಮುಂದಾಳತ್ವವನ್ನ ನಮ್ಮ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಗುರುಮಿ ಸುರೇಶ್ ಶೆಟ್ಟಿ ಅವರು ವಹಿಸಿಕೊಂಡಿದ್ದಾರೆ. ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ಕಿಶೋರ್ ಕುಂದಾಪುರ, ಮಂಡಲಾಧ್ಯಕ್ಷರಾದ ಜಿತೇಂದ್ರ ಶೆಟ್ಟಿಯವರು, ಮಹಿಳಾ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಶಿಲ್ಪಾ ಜಿ ಸುವರ್ಣ ಅವರು, ಲೋಕಸಭಾ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಚುನಾವಣಾ ಸಂಚಾಲಕರಾದ ಮುಖ್ಯ ರವಿ ಶೆಟ್ಟಿ ಅವರು, ಹಾಗೆಯೇ ಮಂಗಳೂರು ವಿಭಾಗ ಪ್ರಭಾರಿಯವರಾದಂತಹ ಶ್ರೀ ಉದಯ ಭಾರತ್ ಮಾತಾ ಕಿ ವಂದೇ ಮಾತರಂ. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಪ್ರಧಾನಿ ನರೇಂದ್ರ ಮೋದಿ ಕಿ, ಕೋಟಾ ಶ್ರೀನಿವಾಸ್ ಪೂಜಾರಿ ಜಿ ಕಿ. ಬಂಧುಗಳೇ, ಇಂದಿನ ನಮ್ಮ ಈ ಬೃಹತ್ ರೋಡ್ ಶೋ ಅಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡಿರುವಂತಹ ನಮ್ಮ ಮಾಜಿ ಶಾಸಕರು, ನಮ್ಮೆಲ್ಲರ ಪ್ರೀತಿಯ ನಾಯಕರಾದ ಶ್ರೀ ಲಾಲಾಜಿ ಮೇಡಮ್ ಈಗಾಗಲೇ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ನಮ್ಮ ಹೆಮ್ಮೆಯ ಅಭ್ಯರ್ಥಿ.
ತಾರೀಕು ಇಷ್ಟೊತ್ತಿಗೆ ದೇಶದ ಮುಂದಿನ ಪ್ರಧಾನಿಯಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಪುನರಾಯ್ಕೆ ಆಗೋದ್ರ ಬಗ್ಗೆ ಯಾರಿಗಾರ ಸಂಶಯ ಇದೆಯಾ? ಯಾರಿಗಾರ ಸಂಶಯ ಇದೆಯಾ? ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪುನರಾಯ್ಕೆ ಆಗುವಾಗ ಉಡುಪಿ ಮತ್ತು ಚಿಕ್ಕಮಗಳೂರಿಂದಲೂ ಕೂಡ ಮೋದಿಯವರ ಬೆಂಬಲಕ್ಕೆ ಕೈ ಎತ್ತೋದಕ್ಕೆ ಯಾರು ಕಳಿಸ್ಬೇಕು? ಉಡುಪಿ ಚಿಕ್ಕಮಗಳೂರಿಂದ ಕೋಟ ಅವರನ್ನ ಕಳಿಸ್ಬೇಕು, ಮಂಗಳೂರಿಂದ ಚೌಟ ಅವರನ್ನ ಕಳಿಸ್ಬೇಕು. ಇಡೀ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು, ನಮ್ಮ NDA ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಕಳಿಸ್ಕೊಡ್ಬೇಕು. ಕರಾವಳಿ ಬೆಲ್ಟವರು ಇದು ಈ ಕರಾವಳಿಯಲ್ಲಿ ಮಾತ್ರ ಇಲ್ಲ, ನೀವು ಎಲ್ಲ ಕಡೆ. ನಾನು ಸುರೇಶ್ ಶೆಟ್ಟರ್ನಲ್ಲಿ ಪರಿಚಯ ಆಗಿದೆ. ಬಳ್ಳಾರಿನಲ್ಲಿ ಹೋಟೆಲ್ ಓನರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು ಯಾರಪ್ಪ ಅಂದ್ರು ಅಲ್ಲೂ ಶೆಟ್ರೆ. ತುಮಕೂರಿಗೆ ಹೋದ್ರೆ ಸಿಗ್ತೀರಿ ನಿಮಗೆ, ಬೆಳಗಾವಿಗೆ ಹೋದ್ರೆ ಸಿಗ್ತೀರಿ, ಎಲ್ಲ ಕಡೆ ಹೋಗ್ತೀರಿ. ಈ ದಕ್ಷಿಣ ಕನ್ನಡದವರು ಎಲ್ಲೇ ಹೋಗ್ಲು ಕೂಡ ಏನಾದ್ರು ಒಂದು ಬಿಸ್ನೆಸ್ ಮಾಡ್ತೀರಿ, ಹೋಟೆಲ್ ಇಡ್ತೀರಿ, ಅಲ್ಲೆಲ್ಲ ಕಡೆ ಬಿಜೆಪಿ ಬಗ್ಗೆ ನೀವೆಲ್ಲ ಒಂದು ಬಾವುಟನ ಹಾರಿಸ್ತಾ ಇರ್ತೀರಿ. ನೀವು ಸದ್ಯದಲ್ಲೇ ಬಿಜೆಪಿ ಕೆಲಸವನ್ನು ಮಾಡ್ತಿರ್ತೀರಿ. ಇನ್ನು ನಿಮ್ಮ ಮೂಲ ಸ್ಥಳವಾಗಿರುವಂತಹ ಉಡುಪಿನಲ್ಲಿ, ದಕ್ಷಿಣ ಕನ್ನಡದಲ್ಲಿ ಬಾವುಟ ಹಾರಿಸಲೇಬೇಕಲ್ವಾ? ಮೋದಿಜಿಯವರ ಪರವಾಗಿ ಕೈ ಎತ್ತದಕ್ಕೆ ಇಲ್ಲಿ ಕೋಟ ಶ್ರೀನಿವಾಸ್ ಪೂಜಾರನ್ನ, ಅಲ್ಲಿ ಬ್ರಿಜೇಶ್ ಚೌಟವ್ರನ್ನ ಕಳಿಸ್ಲೇಬೇಕಲ್ವಾ? ಬಂಧುಗಳೇ, ವಿಶೇಷವಾಗಿ ಕೋಟ ಶ್ರೀನಿವಾಸ್ ಪೂಜಾರ್ ಅಂತ ಹೇಳಿದ್ರೆ ಸಜ್ಜನಿಕೆಗೆ ಹೆಸರಾಗಿರುವಂತವ್ರು, ಅವರನ್ನ ನೀವು ಗೆಲ್ಲಿಸಿ ಕಳಿಸ್ಕೊಡಿ. ನಾನು ನೇರವಾಗಿ ಆನಂತರ ದೇಶದ ವಿಚಾರಕ್ಕೆ ಬರ್ತೀನಿ. ಆದ್ರೆ ಕೋಟ ಶ್ರೀನಿವಾಸ್ ಪೂಜಾರ ಬಗ್ಗೆ ಇನ್ನು ಮುಂದುವರೆದು ಹೇಳ್ತೀನಿ. ಕೋಟ ಶ್ರೀನಿವಾಸ್ ಪೂಜಾರಿಗೆ ಅಥವಾ ಈ ರಾಜ್ಯದಲ್ಲಿ 28 ಜನ ಮುಂದೆ ಸಂಸದರಾಗುವಂತ ನಮ್ಮ NDA ಯಾರಿಗೇ ಆಗ್ಲಿ, NDA ಯಾವುದೇ ಅಭ್ಯರ್ಥಿಗಳಿಗಾಗ್ಲಿ, ಮುಂದೆ ನಿಮಗೆ ಯಾರಿಗಾದ್ರು ಒಬ್ಬ PA ಬೇಕು, ಸಮರ್ಥವಾಗಿ ಕೆಲಸ ಮಾಡೋದು, ಅಭಿವೃದ್ಧಿ ಯೋಜನೆ ತರೋಣ ಅಂತಂದ್ರೆ ಅದು ಪ್ರತಾಪ್ ಸಿಂಹ PA ಆಗಿ ಕೂಡ ಕೆಲಸ ಮಾಡ್ತಾರೆ. ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೂ ಕೂಡ PA ಆಗಿ ಕೆಲಸ ಮಾಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ಇವತ್ತೇ ಹೇಳ್ತೀನಿ ನಿಮಗೆ, ಇನ್ನು 3-4 ತಿಂಗಳಲ್ಲಿ ವಂದೇ ಭಾರತ ಟ್ರೈನ್ ಏನಿದೆ ಅದು ಬೆಳಗ್ಗೆ ಹೋಗಿ ಸಂಜೆ ವಾಪಸ್ ಬಂದ್ಬಿಡ್ತದೆ. ಯಾಕಂದ್ರೆ ಸ್ಲೀಪರ್ ಕೋಚಸ್ ಇಲ್ಲ. ಇನ್ನು 4-5 ತಿಂಗಳ ಒಳಗಡೆ ಅದು ಸ್ಲೀಪರ್ ಕೋಚಸ್ ಬರುತ್ತೆ. ಮಂಗಳೂರಿಂದ ಮುಂಬೈಗೆ, ಮುಂಬೈಯಿಂದ ಮಂಗಳೂರಿಗೆ, ಅದು ಒಳ ವಯ ಉಡುಪಿಯಾಗಿ ಬರಬೇಕು. ಶ್ರೀನಿವಾಸ್ ಪೂಜಾರಿ ಅವರ ಹೆಸರಿನಲ್ಲಿ ಅವರ ನೇತೃತ್ವದಲ್ಲಿ ಹೋಗಿ ವಂದೇ ಭಾರತ ಸ್ಲೀಪರ್ ಕೋಚ್ ತರಬೇಕಾ ನಾನು ಇದೀನಿ, ನಾನು ಮಾಡಿಸ್ಕೊಡ್ತೀನಿ. ಅವರ ಕೂಡ ನಾನು ನಿಮ್ಗೆ ತಂದ್ಕೊಡ್ತೀನಿ. ಇನ್ನೊಂದಿನ ಈ ಭಾಗಕ್ಕೆ ಒಂದು ಇನ್ಲ್ಯಾಂಡ್ ಕಂಟೈನರ್ ಡಿಪೋ ಬೇಕು. ನಿಮ್ಮ ಹತ್ರ ಪೋರ್ಟ್ ಸಿಟಿ ಇದು. ಈ ಪೋರ್ಟ್ ಸಿಟಿನಲ್ಲಿ ಮಲ್ಟಿ ಮೋಡಲ್ ಲಾಜಿಸ್ಟಿಕ್ ಪಾರ್ಕ್ ಇದೆಲ್ಲ ಬಹಳ ಮುಖ್ಯವಾಗುತ್ತೆ. ಬೆಂಗಳೂರಲ್ಲಿ ವೈಟ್ ಫೀಲ್ಡ್ ಅಲ್ಲಿ ಮಾತ್ರ ಇರುವಂತದ್ದು. ನಮ್ಮ ಮೈಸೂರಿಗೂ ಕೂಡ second multi modal logistic park ಅಥವಾ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ನಾನು ತಗೊಂಡ್ಬಂದಿದ್ರೆ ಈ ಒಂದು ಉಡುಪಿ ಭಾಗಕ್ಕೂ ಕೂಡ ಅದು ಬೇಕು. ಅದಕ್ಕೂ ಕೂಡ ಕೋಟ ಶ್ರೀನಿವಾಸ ಪೂಜಾರಿ ಜೊತೆ ಕೈಜೋಡಿಸಿ ಅವರ ನೇತೃತ್ವದಲ್ಲಿ ನಾನು ICD ಕೂಡ ನಾನು ತಂದ್ಕೊಡ್ತೀನಿ.
ಬಂಧುಗಳೇ, ನೇರವಾಗಿ ಒಂದೆರಡು ವಿಚಾರಗಳಿಗೆ ಬರೋದಾದ್ರೆ, ಇವತ್ತು ನನಗೆ ಪರಿಸ್ಥಿತಿಯನ್ನು ನೋಡಿದಾಗ 2004, 2024 ಒಂದೇ ತರ ಕಾಣಿಸ್ತಾ ಇದೆ. 2004ರಲ್ಲಿ ಯಾವ ರೀತಿ ಪರಿಸ್ಥಿತಿ ಇತ್ತು ಅಂತಂದ್ರೆ, ನಾನು ಹೋಗಿ ವೋಟ್ ಕೇಳಲಿಲ್ಲ ಅಂದ್ರೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಮತ್ತೊಂದ್ಸರಿ ಜನ ವೋಟ್ ಹಾಕ್ಬಿಡ್ತಾರೆ ಅಂದ್ರು. ನಾನು ವೋಟ್ ಹಾಕ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಉಳಿದವರೆಲ್ಲ ವೋಟ್ ಹಾಕ್ತಾರೆ, ವಾಜಪೇಯಿ ಗೆಲ್ತಾರೆ ಅನ್ನೋ ಭಾವನೆ ಇತ್ತು. ಆದ್ರೆ ಫಲಿತಾಂಶ ಏನಾಯ್ತು ಅಂತ ನಿಮಗೆ ಗೊತ್ತಿದೆ. ಬಂಧುಗಳೇ, ನೀವು ಸ್ವಲ್ಪ ಹಿಂದಕ್ಕೆ ಹೋಗಿ ಹೇಳಬೇಕು ಅಂತಂದ್ರೆ, ನಾನು ಚಿಕ್ಕದಲ್ಲಿ 89 ಅಲ್ಲಿ ಇರ್ಬೇಕಾದ್ರೆ ಶಾಲೆಯಲ್ಲಿರುವಂತವರು ಅಟಲ್ ಬಿಹಾರಿ ವಾಜಪೇಯಿ ಭಾಷಣ ಕೇಳಿ.
ನನ್ನ ಟೀಕೆ ಇಲ್ಲ. ಈ ಹಿನ್ನೆಲೆಯಲ್ಲಿ ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. 26ನೇ ತಾರೀಕು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರುವಂತಹ ನನ್ನನ್ನ ಕಮಲದ ಚಿಹ್ನೆಗೆ ಮತ ಹಾಕುವುದರ ಮೂಲಕ ಪೂರ್ಣ ಬಹುಮತವನ್ನು ಗೆಲ್ಲಿಸಿ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮಾಡಲಿಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ಬದಲಾಗಿ 26ನೇ ತಾರೀಕು ನಡೆಯುವಂತ ಈ ಚುನಾವಣೆ ಅಂದ್ರೆ ಮುಂದಿನ ಪಾರ್ಲಿಮೆಂಟಿನ ಚುನಾವಣೆ ಭಾರತ ದೇಶದ ಭವಿಷ್ಯವನ್ನು ಬರೆಯುವಂತ ಚುನಾವಣೆ ಅನ್ನೋದನ್ನ ನಾವೆಲ್ಲ ಗಮನಿಸಬೇಕು ಅಂತೇಳಿ ವಿನಂತಿ ಮಾಡಿ, ಇನ್ನು 4 ದಿವಸಗಳಲ್ಲಿ ಮನೆ ಮನೆಗೆ ಹೋಗ್ತೇವೆ, ಮತದಾರರನ್ನು ಭೇಟಿಯಾಗ್ತೇವೆ. ಆ ಸಂದರ್ಭದಲ್ಲಿ ಸಮರ್ಥ ಭಾರತವನ್ನ, ಸಮೃದ್ಧ ಭಾರತವನ್ನ, ಶಕ್ತಿಶಾಲಿ ಭಾರತವನ್ನ, ಸ್ವಾಭಿಮಾನಿ ಭಾರತವನ್ನ ನಿರ್ಮಾಣ ಮಾಡುವಂತ ತಾಕತ್ತಿರುವಂತ ಏಕೈಕ ವ್ಯಕ್ತಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮತ್ತೆ ಪ್ರಧಾನಿ ಆಗಲಿಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡಲಿಕ್ಕೆ ಬಂದೆ. ಎಲ್ಲಿಂದ ಎಲ್ಲಿಗೆ ಬಂದ.
ಚೊಂಬಿನ ಪ್ರದರ್ಶನ ಮಾಡ್ತಾರೆ. ನೀವೆಲ್ಲ ಸೇರಿದ್ದೀರಿ. ಬರುವ 26ನೇ ತಾರೀಕು ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಚೊಂಬನ್ನೇ ಕೊಡ್ತೀವಿ ಅಂತಕ್ಕಂಥದ್ದು ಭರವಸೆಯನ್ನು ಮಾಡ್ತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅದಕ್ಕೆ ಪೂರಕವಾಗಿ ಈ ಸಭೆ ನಾಂದಿ ಆಗಲಿ ಅಂತ ನಾನು ಹಾಕ್ತೇನೆ. ನಾನು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ಉಡುಪಿ ಜಿಲ್ಲೆಯಲ್ಲಿ ಕೂಡ ನಾನು ಪ್ರವಾಸವನ್ನು ಮಾಡಿದ್ದೇನೆ. ಎಂದೂ ಕಾಣುವಂತ ವಿಶೇಷವಾಗಿ ನರೇಂದ್ರ ಮೋದಿ ಅವರ ಸಂಕಲ್ಪ ಗೆಲ್ಲಬೇಕು, ಅವರ ತಪನೆಗಳು ಗೆಲ್ಲಬೇಕು, ಕಾರ್ಯಕರ್ತರ ಹನಿ ಹನಿ ಬೆವರು ಗೆಲ್ಲಬೇಕು ಅನ್ನುವಂತ ತಪನೆಯನ್ನು ಇಟ್ಟುಕೊಂಡು ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಮ್ಮ ಕಾರ್ಯಕರ್ತರ ಇದು ನಾಲ್ಕು ರಾಜ್ಯ ಪವಿತ್ರ ಜೂನ್ 4ನೇ ತಾರೀಕಿಗೆ ಏನು ನಮ್ಮ ಅವರು ಚುನಾವಣಾ ಫಲಿತಾಂಶ ಬರ್ತದೆ. ಇದೇ ರೀತಿಯ ಒಂದು ನಗೆಯನ್ನ, ಮನಸ್ಮಿತೆಯನ್ನ ನಿಮ್ಮ ಮುಖದಲ್ಲಿ ಕಾಣ್ತಕ್ಕಂಥ ಯೋಗ ಭಾಗ್ಯವನ್ನ ನಾವು ನಂಬಿರ್ತಕ್ಕಂಥ ಎಲ್ಲ ಶಕ್ತಿಗಳು ಅಂತ ಹೇಳಿದ್ರೆ, ಅವರೇ ಹೇಳ್ಕೊಂಡಾಗೆ ಅವರು ಸಾಮಾನ್ಯ ಕೂಲಿ ಕಾರ್ಮಿಕನ ಮಗ ನಾನು ಅಂತ ಹೇಳಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಅಂತವ್ರನ್ನ.